ಒಂದೂರು, ಆ ಊರಲ್ಲಿ ಒಂದು ದೊಡ್ಡ ಮನೆ. ಆಗದೆ ಆ ಜಿಪುಣ ಒಂದು ದಿನ ಆ ರೂಮ್ ಕೀನ ಒಡೆದಾಕ್ತಾನೆ. ಅವನಿಗೆ ಒಬ್ಬ ಮಗ, ಒಬ್ಳು ಸೊಸೆ, ಒಬ್ಳು ಚಿಕ್ಕ ಮೊಮ್ಮಗಳಿರ್ತಾಳೆ. ಎಲ್ರೂ ಕೊರಗಿ ಕೊರಗಿ ಸತ್ತೋಗ್ತಾನೆ. ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ಪ್ರತಿಯೊಬ್ಬರ ಜೀವನದಲ್ಲೂ ಒಂದಲ್ಲ ಒಂದು ಟೆನ್ಷನ್ ಇದ್ದೇ ಇರುತ್ತೆ. ಸೊ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು. ಬೆಟ್ಟಾಕಿ ನಿಮ್ಮೆಲ್ಲ ವ್ಯಥೆನ ಕೇಳಿ ನಾನು ಹೇಳೋ ಕತೆನ ಕೂಲಾಗಿರ್ತೀರ. ಕತೆ ಶುರು ಮಾಡೋಣವಾ? ಒಂದೂರು, ಆ ಊರಲ್ಲಿ ಒಂದು ದೊಡ್ಡ ಮನೆ. ದೊಡ್ಡ ಮನೆ ಅಂದ್ರೆ ಅಷ್ಟಿಷ್ಟಲ್ಲ, ತುಂಬಾ ಅಂದ್ರೆ ತುಂಬಾ ದೊಡ್ಡ ಮನೆ. ಒಂದ್ ರೇಂಜ್ಗೆ ಮಿನಿ ಅರಮನೆ ಅನ್ಕೊಳ್ಳಿ. ಆದ್ರೆ ಆ ಮನೆ ಬೆಲೆ ಮಾತ್ರ ತುಂಬಾನೇ ಕಡಿಮೆ. ಯಾಕೆ ಅಂತೀರಾ? ಆ ಮನೆಯಲ್ಲಿ ದೆವ್ವ ಇದೆ, ಭೂತ ಇದೆ, ಆ ಮನೆ ತಗೊಂಡ್ರೆ ಅದಾಗತ್ತೆ ಇದಾಗತ್ತೆ ಅಂತ ಊರ್ ಜನ ಎಲ್ಲ ಮಾತಾಡ್ತಾ ಇರ್ತಾರೆ. ಹೀಗಿರ್ಬೇಕಾದ್ರೆ ಆ ಮನೆನ ಒಬ್ಬ ಜಿಪುಣ ಕೊಂಡ್ಕೋತಾನೆ. ಜಿಪುಣ ಅಂದ್ರೆ ಯಾವ ರೇಂಜ್ಗೆ ಇರ್ತಾನೆ ಅಂದ್ರೆ, ತಾನೇ ಊಟ ಮಾಡ್ತಿರ್ಬೇಕಾದ್ರೆ ಪೂರ್ತಿ ತಿಂದ್ರೆ ನೆಕ್ಸ್ಟ್ ಟೈಮಿಗೆ ಉಳಿಯಲ್ಲ ಅನ್ಕೊಂಡು ಅರ್ಧಕ್ಕೆ ಬಿಡೋವಷ್ಟು ಜಿಪುಣ ಇರ್ತಾನೆ. ಅವನಿಗೆ ಒಬ್ಬ ಮಗ, ಒಬ್ಳು ಸೊಸೆ, ಒಬ್ಳು ಚಿಕ್ಕ ಮೊಮ್ಮಗಳಿರ್ತಾಳೆ. ಎಲ್ರು ಆ ಮನೆಗೆ ಎಂಟ್ರ್ ಆಗ್ತಾರೆ. ಹೋಗಿ ಒಂದು ದಿನ ಆ ಮನೆನೆಲ್ಲ ಸುತ್ತಿ ನೋಡ್ತಾ ಇರ್ತಾರೆ. ನೋಡ್ತಿರ್ಬೇಕಾದ್ರೆ ಒಂದು ರೂಮ್ ಇರತ್ತೆ. ಆದ್ರೆ ಆ ರೂಮ್ ಕೀ ಮಾತ್ರ ಓನರ್ ಇವ್ರಿಗೆ ಕೊಟ್ಟಿರಲ್ಲ. ಸೊ ಇನ್ನೇನು ಮಾಡಕ್ಕಾಗ್ದೆ ಆ ಜಿಪುಣ ಒಂದು ದಿನ ಆ ರೂಮ್ ಕೀನ ಒಡೆದಾಕ್ತಾನೆ. ಒಡೆದು ಡೋರ್ನ ಓಪನ್ ಮಾಡ್ತಾನೆ. ಓಪನ್ ಮಾಡಿ ನೋಡಿದ್ರೆ ಏನು ಇರಲ್ಲ, ಖಾಲಿಯಾಗಿರತ್ತೆ. ಸೊ ಜಿಪುಣ ಏನಂತಾನೆ, ನೋಡಕ್ ಸಖತ್ತಾಗಿದೆ ರೂಮು, ನಾನ್ ಇದೇ ರೂಮಲ್ಲಿ ಮಲಗ್ತೀನಿ ಅಂದ್ಬಿಟ್ಟು ಅದೇ ರೂಮಲ್ಲಿ ಮಲ್ಗಕ್ ಸ್ಟಾರ್ಟ್ ಮಾಡ್ತಾನೆ. ಹೀಗಿರ್ಬೇಕಾದ್ರೆ ಒಂದು ದಿನ ಜಿಪುಣ ಮಲಗಿರ್ತಾನೆ. ಮಲಗಿದಾಗ ಅವನ್ಗೆ ಕೆಳಗಡೆಯಿಂದ ಏನೋ ಒಂದು ಶಬ್ದ ಬಂದಾಗ ಆಗತ್ತೆ.
ನೆಲಮಾಳಿಗೆ ಇರುತ್ತೆ. ಸೊ ಆ ನೆಲಮಾಳಿಗೆನ ಓಪನ್ ಮಾಡಿ ಆ ಜಿಪುಣ ಕೆಳಗಡೆ ಹೋಗ್ತಾನೆ. ಕೆಳಗಡೆ ಹೋದ್ರೆ ಸಿಕ್ಕಾಪಟ್ಟೆ ಕತ್ಲಿರುತ್ತೆ, ತುಂಬಾ ಅಂದ್ರೆ ತುಂಬಾನೇ ಕತ್ಲೆ ಇರುತ್ತೆ. ಆಗ ಅವನ್ ಏನ್ ಮಾಡ್ತಾನೆ, ಇವಾಗ ಬೇಡ ಅಂದ್ಬಿಟ್ಟು ವಾಪಸ್ ಅದನ್ನ ಡೋರ್ ಲಾಕ್ ಮಾಡಿ ಬಂದು ಮಲ್ಕೋತಾನೆ. ಮಾರನೇ ದಿನ ಆ ಜಿಪುಣ ಮಾರ್ಕೆಟ್ ಹೋಗಿ ಒಂದು ಪ್ಯಾಕೆಟ್ ಮೋಂಬತ್ತಿ ಮತ್ತೆ ಒಂದು ಬೆಂಕಿ ಪಟ್ಟಣನ ತಗೊಂಡು ಬರ್ತಾನೆ. ರಾತ್ರಿ ಆಗೋವರೆಗೂ ಕಾಯ್ತಾನೆ. ಕಾಯ್ದು ರಾತ್ರಿ ಎಲ್ರೂ ಮಲಗಿದ ಮೇಲೆ ಆ ನೆಲಮಾಳಿಗೆಗೆ ಹೋಗ್ತಾನೆ. ಹೋಗಿ ಅಲ್ಲಿ ಬೆಂಕಿ ಪೊಟ್ಟಣದಿಂದ ಕಡ್ಡಿಗೇರಿ ಮೋಂಬತ್ತಿ ಹಚ್ಚಿ ಜಸ್ಟ್ ತಿರುಗ್ತಾನೆ. ನೋಡಿದ್ರೆ ರೂಮ್ ತುಂಬಾ ಎಲ್ಲ ಬಂಗಾರ ಇರುತ್ತೆ. ಅಲ್ಲೇ ಪಕ್ಕದಲ್ಲಿ ಒಂದು ಟೇಬಲ್ ಮತ್ತೆ ಒಂದು ಚೇರ್ ಇರುತ್ತೆ. ಟೇಬಲ್ ಮೇಲೆ ಮೋಂಬತ್ತಿ ಇಟ್ಟು ಚೇರ್ ಮೇಲೆ ಕೂತ್ಕೊಂಡು, ಅಬ್ಬಾ ಇದೆಲ್ಲ ಸಂಪತ್ ನಂದೇ, ನನಗೆ ಅಂತ ಫುಲ್ ಖುಷಿ ಆಗ್ಬಿಡ್ತಾನೆ. ಆವತ್ತು ನೋಡ್ತಾನೆ, ನೋಡಿ ವಾಪಸ್ ಹೋಗ್ತಾನೆ. ಹೋಗಿ ಆ ಜಿಪುಣ ಯಾರಿಗೂ ಹೇಳಲ್ಲ. ಯಾರಿಗೂ ಹೇಳ್ದೆ ತನಗೆ ಯಾವಾಗ ಇಷ್ಟ ಆಗತ್ತೋ ಆವಾಗ ಆ ನೆಲಮಾಳಿಗೆಯಲ್ಲಿ ಹೋಗೋದು, ಒಂದು ಮೋಂಬತ್ತಿನ ಹಚ್ಚೋದು, ಮನಸ್ಫೂರ್ತಿಯಾಗಿ ಆ ಸಂಪತ್ನ ನೋಡೋದು, ಖುಷಿ ಪಡೋದು, ವಾಪಸ್ ಬರೋದು, ಹೀಗೆ ಮಾಡ್ತಿರ್ತಾನೆ. ಹೀಗೆ ಮಾಡ್ತಾ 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 ತುಂಬಾ ವರ್ಷ ಆಗತ್ತೆ. ವರ್ಷ ಆದ್ಮೇಲೆ ಒಂದು ದಿನ ಅವನಿಗೆ ಯಾಕೋ ಮೈಯಲ್ಲಿ ಹುಷಾರಿರಲ್ಲ. ಹೀಗಿರ್ಬೇಕಾದ್ರೆ ಆವತ್ತು ಇಲ್ಲ, ನಾನು ನನ್ನ ಸಂಪತ್ನ ನೋಡ್ ಬರ್ಬೇಕು ಅಂತ ನೆಲಮಾಳಿಗೆಗೆ ಹೋಗ್ತಾನೆ. ಹೋಗಿ ಮೇಲ್ಗಡೆಯಿಂದ ಲಾಕ್ ಮಾಡ್ಕೊಂತಾನೆ. ಲಾಕ್ ಮಾಡಿ ಒಂದು ಮೋಂಬತ್ತಿನ ಹಚ್ಚಿ ಟೇಬಲ್ ಮೇಲೆ ಇಡ್ತಾನೆ. ಆ ಬೆಳಕಲ್ಲಿ ಸಂಪತ್ನ ನೋಡ್ಕೊಂಡು ಏನೇನೇನೋ ಯೋಚನೆ ಮಾಡ್ತಾ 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 ನಿದ್ದೆಗೆ ಜಾರ್ತಾನೆ. ನಿದ್ದೆಗೆ ಜಾರ್ತಾನೆ. ಹಾಗೆ ನಿದ್ದೆ ಮಾಡ್ತಾ ಇರ್ಬೇಕಾದ್ರೆ ಮೋಂಬತ್ತಿ ಕರ್ಗೋಗಿ ಆರೋಗುತ್ತೆ. ಇವನ್ಗೆ ಎಚ್ಚರ ಆಗಿ ನೋಡಿದ ತಕ್ಷಣ ಫುಲ್ ಕತ್ಲೆ ಇರುತ್ತೆ. ಅಲ್ಲೇ ಟೇಬಲ್ ಮೇಲಿರೋ ಆ ಮೋಂಬತ್ತಿನ ತಗೊಂಡು ಕಡ್ಡಿ ಪೊಟ್ಟಣದಿಂದ ಬೆಂಕಿ ಗೀರ್ಬೇಕು ಅಂತ ನೋಡಿದ್ರೆ ಬೆಂಕಿ ಪೊಟ್ಟಣದಲ್ಲಿ ಕಡ್ಡಿ ಖಾಲಿ ಆಗಿರುತ್ತೆ. ಸೊ ಅವಾಗ ಅವ್ನ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಆಯ್ತು ಅಂದ್ಬಿಟ್ಟು ಹೋಗಿ ಆ ಡೋರ್ನ ವಾಪಸ್ ತೆಗಿಯಕ್ ಹೋಗ್ತಾನೆ. ಬಟ್ ಅದು ಓಪನ್ ಆಗಲ್ಲ. ಯಾಕೆ ಅಂದ್ರೆ ಆ ಡೋರ್ ಮೇಲ್ಗಡೆ ಅವನ ಮೊಮ್ಮಗಳು ನಿಂತ್ಕೊಂಡು ಆಟ ಆಡ್ತಾ ಇರ್ತಾಳೆ. ಸೊ ಇವನ್ ಎಷ್ಟೇ ಕಷ್ಟಪಟ್ಟರು ಆ ಡೋರ್ನ ಓಪನ್ ಮಾಡೋಕ್ಕಾಗೋದೇ ಇಲ್ಲ. ಆಗ ಇವನ್ಗೆ ಅಯ್ಯೋ ನಾನು ಈ ಸಂಪತ್ನ ಬಿಟ್ಟು ಹೋಗ್ತೀನಿ, ನಾನಿನ್ನು ಇಲ್ಲೇ ಸತ್ತೋಗ್ತೀನಿ, ಇದು ತೆಗಿಯಕ್ ಆಗ್ತಾ ಇಲ್ಲ ಅಂತ ಗೋಳಾಡ್ಕೊಂಡು ಗೋಳಾಡ್ಕೊಂಡು ಅಲ್ಲೇ ಕೂತ್ಕೊಂಡ್ ಬಿಡ್ತಾನೆ. ಹಾಗೆ ಆ ಸಂಪತ್ನ ನೋಡಿ ಅಯ್ಯೋ ನಾನು ಬಿಟ್ಟು ಹೋಗ್ತೀನಿ, ಅಯ್ಯೋ ನಾನು ಬಿಟ್ಟು ಹೋಗ್ತೀನಿ, ಹೋಗ್ತೀನಿ ಹೋಗ್ತೀನಿ ಅನ್ಕೊಂಡು ಅನ್ಕೊಂಡು ಅಲ್ಲೇ ಕೊರಗಿ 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 ಸತ್ತೋಗ್ತಾನೆ.
ಇವನ್ ಮಗ ಸೊಸೆ ಎಲ್ರು ನಮ್ಮಪ್ಪ ಎಲ್ಲೋದ ಎಲ್ಲೋದ ಅಂತ ಹುಡುಕಿ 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 ಸಾಕಾಗಿ ಎಲ್ಲಿ ಹೋದ್ರು ಅಂತ ಆ ಮನೇನೇ ಬೇಡ ಅಂದ್ಬಿಟ್ಟು ಆ ಮನೇನ ಬೇರೆಯವ್ರಿಗೆ ಮಾರಿ ಅವರು ಹೋಗ್ಬಿಡ್ತಾರೆ. ಸರಿ, ಹೋದಾದ್ಮೇಲೆ ಆ ಮನೆಗೆ ಬಂದಂತ ಹೊಸ ವ್ಯಕ್ತಿಗಳು, ಅದರಲ್ಲಿ ಆ ಮನೆ ಓನರು ಒಂದಿನ ಹಂಗೆ ಸುತ್ತಾಡ್ತಿರ್ಬೇಕಾದ್ರೆ ಅವನಿಗೆ ಅಲ್ಲಿ ನೆಲಮಾಳಿಗೆ ಇರೋ ವಿಷಯ ಗೊತ್ತಾಗತ್ತೆ. ಗೊತ್ತಾದ್ಮೇಲೆ ಅವನು ಅದನ್ನ ತೆಗೆದು ಕೆಳಗಡೆ ಹೋಗ್ತಾನೆ. ಕೆಳಗಡೆ ಹೋದಾದ್ಮೇಲೆ ಫುಲ್ ಕತ್ಲೆ ಇರತ್ತೆ. ಕತ್ಲೆ ಇದ್ದದನ್ನ ನೋಡಿ ಅವನು ವಾಪಸ್ ಬಂದು ನೆಕ್ಸ್ಟ್ ಡೇ ಮಾರ್ಕೆಟ್ಗೆ ಹೋಗಿ ಒಂದು ಮೋಂಬತ್ತಿ ಪ್ಯಾಕೆಟು ಮತ್ತೆ ಒಂದು ಬೆಂಕಿ ಪೊಟ್ಟಣನ ತಗೊಂಡು ಬರ್ತಾನೆ. ಕೆಳಗಡೆ ಹೋಗಿ ಬೆಂಕಿ ಪೊಟ್ಟಣದಿಂದ ಮೋಂಬತ್ತಿನ ಹಚ್ಚಿ ಟೇಬಲ್ ಮೇಲೆ ಇಟ್ಟು ಚೇರ್ ಮೇಲೆ ಕೂತ್ಕೊಂಡು ಅಯ್ಯೋ ಇದು ನನ್ನ ಬಂಗಾರ ಅಂತ ಅವ್ನು ನೋಡ್ತಿರ್ಬೇಕಾದ್ರೆ ಬಂಗಾರದ ಕಡೆಯಿಂದ ಒಂದು ವಾಯ್ಸ್ ಬರುತ್ತೆ, ಇಷ್ಟು ದಿನ ಅವಂದಿತ್ತು, ಇನ್ಮೇಲೆ ನಿಂದು ಅಂತ. ಸೊ ಫ್ರೆಂಡ್ಸ್, ಇದರಿಂದ ಅರ್ಥ ಆಗೋದೇನು ಅಂದ್ರೆ ಆಸೆ ಇರಬೇಕು, ಆದ್ರೆ ಅತಿ ಆಸೆ ಇರಬಾರ್ದು ಅಂತ ಎಲ್ಲರೂ ಹೇಳ್ತಾರೆ. ಆದ್ರೆ ಜಿಪುಣತನ ಅನ್ನೋದು ಇರಲೇಬಾರ್ದು. ಬೈ ಚಾನ್ಸ್ ಅವನು ಜಿಪುಣತನ ಮಾಡಿ ಇದು ನನಗಷ್ಟೇ ಇರಬೇಕು ಅಂತ ಯೋಚನೆ ಮಾಡದೆ ತನ್ನ ಮಗನಿಗೋ ಇಲ್ಲ ಯಾರಿಗಾದ್ರೂ ಹೇಳಿದ್ರೆ ಅದರಲ್ಲಿ ಅಲ್ಪನೋ ಇಲ್ಲ ಸ್ವಲ್ಪನೋ ತಗೊಂಡು ಒಳ್ಳೆ ಜೀವನ ನಡೆಸಬಹುದಾಗಿತ್ತು. ಆದ್ರೆ ಅದೇ ಕೊರಗಲ್ಲಿ ಸಾಯೋದನ್ನ ಯಾರು ಯಾರು ನೋಡೋಕ್ಕಾಗ್ತಾ ಇರಲಿಲ್ಲ.